ಹೇ ಗಾಯ್ಸ್, ಎಲ್ರಿಗೂ ನಮಸ್ಕಾರ. ನಾನ್ ನಿಮ್ಮ ಪ್ರೀತಿಯ ಕನ್ನಡಿಗ ಚೇತನ್. ಹಾಗೆ ನೀವು ನೋಡ್ತಿದ್ದೀರಾ trending news YouTube channel. Guys, ನೀವೆಲ್ಲರೂ ಈ ಮುಕಳೆಪ್ಪ ಅನ್ನೋ ಒಂದು ಹೆಸರನ್ನ ಕೇಳೇ ಇರ್ತೀರಾ. ಇವರೊಬ್ರು ಕನ್ನಡದ ಖ್ಯಾತ ಯೂಟ್ಯೂಬರ್. ಇವರು ಯೂಟ್ಯೂಬ್ ಅಲ್ಲಿ ಕಾಮಿಡಿ ವಿಡಿಯೋಸ್ಗಳನ್ನ ಮಾಡ್ತಾ ಇರ್ತಾರೆ. ಹಾಗೆ ಯೂಟ್ಯೂಬ್ ಇಂದಾನೆ ಸೋಷಿಯಲ್ ಮೀಡಿಯಾ ಇಂದಾನೆ ಎಷ್ಟೊಂದು ಹೆಸರನ್ನ ಮಾಡಿದ್ದಾರೆ. ಈ ಮುಕಳೆಪ್ಪ ಅವರು ಧಾರವಾಡದ ಹೆಬ್ಬಾಳ್ ಫಾರಂ ನಿವಾಸಿ ಆಗಿರ್ತಾರೆ. ಇವರು ಇದೇ ವರ್ಷ ಜೂನ್ 5ನೇ ತಾರೀಕು ತಾನು ಇಷ್ಟಪಟ್ಟಿರೋ ಒಂದು ಹಿಂದೂ ಹುಡುಗಿ ಜೊತೆ ಉತ್ತರ ಕನ್ನಡ ಜಿಲ್ಲೆಯ ಮುಂಡಗೋಡ ಸಬ್ ರಿಜಿಸ್ಟರ್ ಆಫೀಸಲ್ಲಿ ಮದುವೆ ಆಗ್ತಾರೆ. ಇವರು ಮದುವೆ ಆಗಿ 3 ತಿಂಗಳಾದ್ಮೇಲೆ ಇವ್ರ ಮೇಲೆ ಈ ತರ ಆರೋಪಗಳು ಬರ್ತೈತೆ. ಇವ್ರ ಮೇಲೆ ದೂರು ನೀಡಿರುವುದು ಬಜರಂಗ ದಳದ ಸಂಚಾಲಕರಾದ ಸಿದ್ದು ಹಿರೇಮಠ ಅವರು. ಕೇವಲ 2 ದಿನಗಳ ಹಿಂದೆ ಅಂದ್ರೆ ಸೆಪ್ಟೆಂಬರ್ 15ನೇ ತಾರೀಕು ಮುಕಳೆಪ್ಪ ಅವರ ಮೇಲೆ ದೂರು ದಾಖಲೆ ಆಗಿದೆ. ನಮ್ಮ ಹಿಂದೂ ಧರ್ಮಕ್ಕೆ ಧಕ್ಕೆ ತರುವಂತೆ ವಿಡಿಯೋ ಮಾಡಿದ್ದಾರೆ. 3-4 ಜನ ಹುಡುಗಿಯರ ಜೊತೆ ಫಸ್ಟ್ ನೈಟ್ ಅಂತ ವಿಡಿಯೋ ಮಾಡಿದ್ದಾರೆ. ಗಣಪತಿ ಒಂದು ಕುಡುಕರ ಹಬ್ಬ ಅಂತ ಬಿಂಬಿಸ್ಕೊಂಡು ವಿಡಿಯೋ ಮಾಡಿದ್ದಾರೆ. ಹಿಂದೂ ಹುಡುಗಿಯ ಹಾಗೆ ಮುಸ್ಲಿಂ ಹುಡುಗ ಲವ್ ಮಾಡಿ ಮದುವೆ ಆಗೋರೆ ಅಂತ ವಿಡಿಯೋ ಹಾಕಿ ಲವ್ ಜಿಹಾದ್ಗೆ ಪುಷ್ಟಿ ನೀಡಿದ್ದಾರೆ. ಹಾಗೆ ನಮ್ಮ ಹಿಂದೂ ಧರ್ಮಕ್ಕೆ ಧಕ್ಕೆ ನೀಡೋ ಅಂತ ಅನೇಕ ವಿಡಿಯೋಸ್ಗಳನ್ನ ಮಾಡಿದ್ದಾರೆ. ಮತ್ತೆ ಇನ್ನ ಒಂದು ಏನಪ್ಪಾ ಅಂದ್ರೆ, ಇವರು ಮದುವೆ ಆಗ್ಬೇಕಾದ್ರೆ ಫೇಕ್ ಅಡ್ರೆಸ್ ನ ಕೊಟ್ಟಿದ್ದಾರೆ. ಇವ್ರಿರೋದು ಧಾರವಾಡದ ಹೆಬ್ಬಾಳ್ ಫಾರಂ ಅಲ್ಲಿ, ಆದ್ರೆ ಗದಗ ಜಿಲ್ಲೆಯ ಶಿರಹಟ್ಟಿಯ ಗಾಂಧಿನಗರದ ನಿವಾಸಿ ಅಂತ ಡೂಪ್ಲಿಕೇಟ್ ಡಾಕ್ಯುಮೆಂಟ್ಸ್ ನ ಕೊಟ್ಟಿದ್ದಾರೆ. ಇದನ್ನೆಲ್ಲ ಮಾಡ್ತಿದ್ದಾರೆ ಅಂತ ಬಜರಂಗ ದಳದವರು ಇವರ ಮೇಲೆ ದೂರು ದಾಖಲೆ ಮಾಡಿದ್ದಾರೆ. ಮುಕಳೆಪ್ಪ ಅವರು ಇಷ್ಟೆಲ್ಲ ಮಾಡ್ತಿದ್ದಾರೆ, ದಯವಿಟ್ಟು ಇವರ ಸೋಷಿಯಲ್ ಮೀಡಿಯಾ ಯೂಟ್ಯೂಬ್ ವಿಡಿಯೋಸ್ಗಳನ್ನೆಲ್ಲ ಡಿಲೀಟ್ ಮಾಡಿಸಿ, ರಿಮೂವ್ ಮಾಡಿಸಿ. ಈ ತರ ವಿಡಿಯೋಸ್ಗಳಿಂದ ನಮ್ಮ ಧರ್ಮಕ್ಕೆ ಅವಮಾನ ಆಗ್ತಿದೆ. ಹಾಗೆ ಇವರು ಮಾಡೋ ವಿಡಿಯೋಸ್ಗಳಿಂದ ಮುಂದೆ ಏನಾದ್ರೂ ಧರ್ಮಗಳ ಮಧ್ಯೆ ಏನಾದ್ರೂ ಆಗ್ಬೋದು. ಆದ್ರಿಂದ ಈಗಲೇ ಮುಂಜಾಗ್ರತೆನ ತೆಗೆದುಕೊಂಡು ಈ ವಿಡಿಯೋಸ್ಗಳನ್ನ ಡಿಲೀಟ್ ಮಾಡಿಸಿ. ವ್ಯಕ್ತಿ ಇದನ್ನೆಲ್ಲ ಮಾಡ್ತಿದ್ದಾರೆ ಅಂತ ಬಜರಂಗ ದಳದವರು ಕಂಪ್ಲೇಂಟ್ ರೈಸ್ ಮಾಡಿದ್ದಾರೆ. ಇದ್ರ ಜೊತೆಗೆ ಎಲ್ಲರೂ ಮಾತಾಡ್ತಿರೋದು ಮತ್ತೆ ವೈರಲ್ ಆಗ್ತಿರೋ ಇನ್ಫಾರ್ಮೇಶನ್ ಏನಪ್ಪಾ ಅಂದ್ರೆ, ಮುಕಳೆಪ್ಪ ಅವರು ಲವ್ ಜಿಹಾದ್ನ ಮಾಡಿದ್ದಾರೆ. ಹಾಗೆ ಇದ್ರ ಜೊತೆಗೆ ಇನ್ನೂ ವೈರಲ್ ಆಗ್ತಿರೋ ಇನ್ಫಾರ್ಮೇಶನ್ ಏನಪ್ಪಾ ಅಂದ್ರೆ, ಮುಕಳೆಪ್ಪ ಅವರ ಮೇಲೆ love jihad ಅಂತ ಎಲ್ಲ ಹೇಳ್ತಾ ಇದ್ದಾರೆ. ಈ ಸೋಷಿಯಲ್ ಮೀಡಿಯಾಗಳಲ್ಲೆಲ್ಲ ವೈರಲ್ ಆಗ್ತಿರೋದು ಏನಪ್ಪಾ ಅಂದ್ರೆ, ಈ ಮುಸ್ಲಿಂ ಯುವಕ ಮುಕಳೆಪ್ಪ ಹಿಂದೂ ಹೆಣ್ಮಗಳು ಗಾಯತ್ರಿನ ಲವ್ ಮಾಡಿ ಮ್ಯಾರೇಜ್ ಆಗಿದ್ದಾರೆ, ಆದ್ರೆ ಇದು love jihad ಅಂತ ಹೇಳ್ತಾ ಇದ್ದಾರೆ. ಈ ಮುಕಳೆಪ್ಪ ಹಾಗೆ ಗಾಯತ್ರಿ ಅವರು ಇಬ್ರು ಲವ್ ಮಾಡ್ತಾ ಇರ್ತಾರೆ. ಆದ್ರೆ ಇದಕ್ಕೆ ಈ ಗಾಯತ್ರಿ ಅವರ ಮನೆಯಲ್ಲಿ ಒಪ್ಪಿಗೆ ಇರೋದಿಲ್ಲ. ಆದ್ರಿಂದ ಈ ಮುಕಳೆಪ್ಪ ಹಾಗೆ ಗಾಯತ್ರಿ ಅವರು ಮನೆಗೆ ಟ್ರಿಪ್ ಹೋಗ್ತೀನಿ ಅಂತ ಹೇಳಿ ಬೇರೆ ಕಡೆ ಹೋಗಿ ಮದುವೆ ಆಗಿ ಬಂದಿದ್ದಾರೆ. ಹಾಗೆ ಗಾಯತ್ರಿ ಅವರ ಮನೆಯಲ್ಲಿ ಅವರ ತಂದೆ ತಾಯಿ ಇದ್ರ ಬಗ್ಗೆ ಮಾತಾಡಿದಾಗ ಏನಂತ ಹೇಳಿದ್ದಾರೆ ಗೊತ್ತಾ?
ಈಗ ನಿಮ್ಮ ವಿರೋಧ ಯಾಕೆ ನಿಮ್ಮ ಮಗಳ ಮದುವೆಗೆ?
ಅಂದ್ರ ಅವರು ಎಲ್ಲ ಸುಳ್ಳು ಹೇಳಿ ಮದುವೆ ಆಗ್ಯಾರ್ರಿ. ಅಲ್ಲೆಲ್ಲೇ ಹೋಗಿ ಗುಡ್ದಾಗ ಮದುವೆ ಆಗಿ ಬಂದಾರ್ರಿ. ಅವಂದು ಇರೋದೆಲ್ಲ ದಾಖಲ ಧಾರವಾಡದಾಗ ರೀ. ಅದಕ್ಕೆ ನಿನಗೆ ಏನು ಆಧಾರ ಅಂತ ಆಕಿಗೆ ಬೇಕಲ್ರಿ ನಮಗೆ, ನಮ್ಮ ಮಗಳಿಗೆ. ಅದಕ್ಕೆ ನಾವು ಬೇಡ, ವಾಪಸ್ ಬಂದ್ಬಿಡುವ, ನಮಗೆ ಬೆಂಬಲ ಐತಿ, ನಾವು ನಿನ್ನ ಚಂದ ಗಂಡನ್ ಮಾಡ್ಕೊಡ್ತೇವೆ ಅಂತ ಬೇಡ್ಕೋತೀವಿ ರೀ ಸರ್.
ನಾವು ಕೈ ಬಿಟ್ಟಿದ್ರಿ.
ಅವನು ಒಂದು ನಮ್ಮನೆ ನಮ್ಗೆ ಆ ಮಗನ ಟೈಪ್ ಇದ್ದ ನಾನು ತಿಳ್ಕೊಂಡಿದ್ದೆ ರೀ. ಆಕೆಗೆ ಅಕ್ಕ ಅಂತ ಕರಿತಿದ್ದ, ತಂಗಿ ಅಂತ ಎಲ್ಲ ಕರಿತಿದ್ರಿ ಅವ್ರು, ಅವ್ರ ಅಣ್ಣ ತಮ್ಮರ ಬಂತ್ರಿ. ಅದ್ರ ಸಂಬಂಧ ನಾನು ಹಂಗಾರೆ ಹೋಗ್ಲಿ ಬಿಡ, ನಮ್ಮ ಮಗಳು ಶಾಣ್ಯಾಕದಾಳ, ನಮ್ಕಿಂತ ಹುಷಾರದಾಳ, ಕಲ್ತಾಕಿ ಅಂತೇಳಿ ನಾನು ಬಿಟ್ಟಿದ್ದೆ ರೀ. ಅದಕ್ಕೆ ನನಗೆ ಈ ನಮೂನಿ ಮಾಡಿ ಮೋಸ ಮಾಡಿ ಹಿಂಗೆ ತೊಗೊಂಡೋಗ್ಯಾರ ನೋಡಿ ಸರ್.
ಆದ್ರಿಂದ ಎಲ್ಲ ಕಡೆ ಮಾತಾಡ್ತಿದ್ದಾರೆ ಈ ಮುಕಳೆಪ್ಪ ಗಾಯತ್ರಿ ಅವರ ಮೈಂಡ್ ವಾಶ್ ಮಾಡಿ ಲವ್ ಮಾಡಿ ಮದುವೆ ಆಗ್ಬಿಟ್ಟಿದ್ದಾರೆ ಅಂತ. ಹಾಗೆ ಗಾಯತ್ರಿ ಅವರು ಪೊಲೀಸ್ ಸ್ಟೇಷನ್ಗೆ ಬಂದಾಗ ಏನಂತ ಹೇಳಿದಾರೆ ಗೊತ್ತಾ? ನಾನು ಮುಕ್ಳಿಯಪ್ಪನ ಇಷ್ಟಪಟ್ಟೆ ಮದುವೆ ಆಗಿದ್ದೀನಿ, ಹಾಗೆ ಅವನು 4 ಜನ ಹುಡುಗಿಯರನ್ನ ಮದುವೆ ಆದ್ರೂ ಪರವಾಗಿಲ್ಲ, ನಂಗೆ ಅವನೇ ಬೇಕು, ನಾನು ಅವನ್ನ ಒಪ್ಕೊಂಡಿದ್ದೀನಿ, ಈ ಥರ ಎಲ್ಲ ಮಾತಾಡಿದ್ದಾರೆ. ಒಟ್ಟು ಮುಕ್ಳಿಯಪ್ಪನ ಜೊತೆ ಸಂಸಾರ ಮಾಡೋದಕ್ಕೆ ಗಾಯತ್ರಿ ಅವರು ಒಪ್ಕೊಂಡಿದ್ದಾರೆ. ಮದುವೆ ಆದ್ಮೇಲೂ ಗಾಯತ್ರಿ ಅವರ ತಾಯಿ ಏನಂತ ಹೇಳಿದ್ದಾರೆ ನೀವೇ ಕೇಳಿಸ್ಕೊಳ್ಳಿ. ಇವರು ಹೇಗೆ ಮುಸ್ಲಿಂ ಹುಡುಗ ಹಿಂದೂ ಹುಡುಗಿನ ಮದುವೆ ಆಗಿದ್ದಾರೋ ಇದೇ ಥರ ಎಷ್ಟೊಂದು ದೊಡ್ಡ ದೊಡ್ಡ ರಾಜಕಾರಣಿ ಮಕ್ಕಳು ಕೂಡ ಆಗಿದ್ದಾರೆ. ಹಾಗೆ ಇದ್ರ ಬಗ್ಗೆ ಯಾಕೆ ಈಗ love jihad ಅಂತ ಎಲ್ಲ ಹೇಳ್ತಿದ್ದಾರೆ ಅನ್ನೋದು ಒಂದು ಡೌಟ್ ಇದೆ. love jihad ಅಂದ್ರೆ ಏನಪ್ಪಾ ಅಂದ್ರೆ, ಯಾವುದೋ ಬೇರೆ ಧರ್ಮದ ವ್ಯಕ್ತಿ ಇನ್ನೊಂದು ಧರ್ಮದ ಹುಡುಗಿನ ಅವರ ಧರ್ಮಕ್ಕೆ ಮತಾಂತರಗೊಳಿಸ್ಕೊಳ್ಳೋ ಉದ್ದೇಶದಿಂದ ಲವ್ ಮಾಡಿ ಅವ್ರನ್ನ ಮತಾಂತರಗೊಳಿಸ್ತಾರಲ್ಲ, ಅದನ್ನ love jihad ಅಂತಾರೆ. ಈಗ ಈ ಮುಕ್ಳಿಯಪ್ಪನ ಬಗ್ಗೆ ಏನ್ ಮಾತಾಡ್ತಿದ್ದಾರೆ ಗೊತ್ತಾ? ಮುಸ್ಲಿಂ ಧರ್ಮದಲ್ಲೇನೆ ಇವ್ರಿಗೆ ಮದುವೆ ಆಗೋದಿಕ್ಕೆ ಎಷ್ಟೊಂದು ಜನ ಹುಡುಗಿರು ಕ್ಯೂ ನಿಂತಿರ್ತಾರೆ. ಆದ್ರೂ ಈ ವ್ಯಕ್ತಿ ಅವ್ರನ್ನೆಲ್ಲ ಬಿಟ್ಟು ಯಾಕೆ ನಮ್ಮ ಮುಸ್ಲಿಂ ಹುಡುಗಿನೇ ಮದುವೆ ಆದ ಅಂತ ಎಲ್ಲರೂ ಪ್ರಶ್ನೆ ಮಾಡ್ತಿದ್ದಾರೆ. ಒಂದು ಕಡೆ ಇವರು ಮಾಡಿರೋದು ಲವ್ ಜಿಹಾದ ಅಂತ ಮಾತಾಡ್ಕೊತಾ ಇದ್ದಾರೆ. ಆದ್ರೆ ಇವರ ಮನಸ್ಥಿತಿ ಹೇಗಿದೆ ಅಂದ್ರೆ, ಇಬ್ರು ಹುಡುಗ ಹುಡುಗಿ ಲವ್ ಮಾಡಿ ಮದುವೆ ಆಗಿದ್ದಾರೆ, ಆದ್ರೆ ಇದನ್ನ ಎಲ್ಲರೂ love jihad ಅಂತ ಅಂತ ಇದ್ದಾರ. ಈ ಮುಕ್ಳಿಯಪ್ಪ ಅವರ ಜೊತೆ ಗಾಯತ್ರಿ ಅನ್ನೋ ಹುಡುಗಿ ಎಷ್ಟೊಂದು ವಿಡಿಯೋಸ್ಗಳನ್ನ ಮಾಡಿರೋದ್ರಿಂದ ಜನಗಳು ಇವರಿಬ್ರನ್ನು ಒಟ್ಟಿಗೆ ನೋಡಿರ್ತಾರೆ. ಹಾಗೆ ಇವರಿಬ್ರು ಸೇರಿ ಒಂದು ವಿಡಿಯೋನ ಮಾಡಿರ್ತಾರೆ. ಏನಪ್ಪಾ ಅಂದ್ರೆ, ಅದೇ ಹಿಂದೂ ಧರ್ಮದ ಹುಡುಗಿ ಮುಸ್ಲಿಂ ಧರ್ಮದ ಹುಡುಗನನ್ನ ಲವ್ ಮಾಡಿ ಮದುವೆ ಆಗೋದು ಅಂತ. ಆ ವಿಡಿಯೋದಲ್ಲಿ ಅವರ ಸಬ್ಸ್ಕ್ರೈಬರ್ಸ್ ಕೂಡ ತುಂಬಾ ಇಷ್ಟಪಟ್ಟು ನಿಮ್ಮ ಜೋಡಿ ಚೆನ್ನಾಗಿದೆ, ನೀವು ಯಾಕೆ ಮದುವೆ ಆಗ್ಬಾರ್ದು, ರಿಯಲ್ ಲೈಫಲ್ಲಿ ನೀವು ಯಾಕೆ ಮದುವೆ ಆಗ್ಬಾರ್ದು ಅಂತ ಎಲ್ಲ ಕಮೆಂಟ್ ಮಾಡ್ತಾ ಇರ್ತಾರೆ. ಅವರು ಕೂಡ ಅವರು ಇಷ್ಟಪಟ್ಟು ಕಮೆಂಟ್ಸ್ಗೋಸ್ಕರ ಅಲ್ಲ, ಅವರು ಇಷ್ಟಪಟ್ಟು ಮದುವೆ ಆಗಿದ್ದಾರೆ. ಆದ್ರೆ ಇದ್ರ ಬಗ್ಗೆ love jihad ಅಂತ ಎಲ್ಲ ಅಂತ ಇದ್ದಾರೆ. ಬಟ್ ಇದು ಲವ್ ಜಿಹಾದ ಏನು ಅಂತ ಕ್ಲಿಯರ್ ಆಗಿ ಗೊತ್ತಿಲ್ಲ. ಯಾಕಂದ್ರೆ ಇಲ್ಲಿ ಹುಡುಗಿಗೆ ಯಾವುದೇ ಪ್ರಾಬ್ಲಮ್ ಇಲ್ಲ, ನಾನು ಇವನ್ನ ಇಷ್ಟಪಟ್ಟೇನೆ ಮದುವೆ ಆಗಿರೋದು, ನನಗೆ ಯಾವುದೇ ಪ್ರಾಬ್ಲಮ್ ಇಲ್ಲ, ನಾನು ಇವನ್ ಜೊತೆನೇ ಇದ್ದೀನಿ ಅಂತ, ಇವನ್ ಜೊತೆನೇ ಇರ್ತೀನಿ ಅಂತ ಹೇಳ್ತಾ ಇದ್ದಾರೆ. ಇದಿಷ್ಟು ಆಗಿತ್ತು ಈ ಮುಕಳೆಪ್ಪ ಅವರ ಬಗ್ಗೆ. ನಾನು ಈ ವಿಡಿಯೋ ಮಾಡೋದಕ್ಕೆ ಮೇನ್ ಇಂಟೆನ್ಷನ್ ಏನಪ್ಪಾ ಅಂದ್ರೆ, ಈಗ ನನ್ನ ವಿಡಿಯೋಸ್ಗಳನ್ನ ಎಷ್ಟೊಂದು ಜನ ಹೆಣ್ಮಕ್ಳು ನೋಡ್ತಾ ಇರ್ತೀರಾ, ಆದ್ರೆ ನಿಮ್ಗೆ ಈ love jihad ಅನ್ನೋದ್ರ ಬಗ್ಗೆ ಏನಾದ್ರೂ ಗೊತ್ತಿದ್ಯಾ? ನಿಮ್ಗೇನಾದ್ರೂ ಈ love jihad ಬಗ್ಗೆ ಗೊತ್ತಿಲ್ಲ ಅಂದ್ರೆ ದಯವಿಟ್ಟು ದಯವಿಟ್ಟು ಕೇಳ್ಕೊತಿದ್ದೀನಿ, ಯೂಟ್ಯೂಬಲ್ಲಿ love jihad ಬಗ್ಗೆ ಎಕ್ಸ್ಪ್ಲೈನ್ ಮಾಡಿದ್ದಾರೆ, ಅದ್ರ ಬಗ್ಗೆ ಒಂದು ಫಿಲಮ್ ಕೂಡ ಇದೆ, ಎಷ್ಟೊಂದು ಫಿಲಮ್ ಕೂಡ ಇದೆ. ಆ ಫಿಲಮ್ಗಳನ್ನ ನೋಡಿ ಒಂದು ಫ್ರೀ ಆದ ಟೈಮಲ್ಲಿ ಆ love jihad ಬಗ್ಗೆ ತಿಳ್ಕೊಳ್ಳಿ. ನೀವು ಯಾವುದಾದ್ರೂ ಬೇರೆ ಧರ್ಮದ ಹುಡುಗನ ನೋಡಿ ಮದುವೆ ಅಂದರೆ ಅವ್ರೇನಾದ್ರೂ ಲವ್ಗೆ ಪ್ರೇರೇಪಿಸ್ತಿದ್ದಾರೆ, ನಿಮ್ಮನ್ನ ಮೋಡಿ ಮಾಡ್ತಿದ್ದಾರೆ ಅಂದರೆ ಅದಕ್ಕೆಲ್ಲ ನೀವು ನೀವು ಆ ಥರ ಎಲ್ಲ ಆಗಬಾರ್ದು. ಅದಕ್ಕೆ ನೀವೇ ಫಸ್ಟೇ ಮುನ್ನೆಚ್ಚರಿಕೆ ತಗೊಂಡಿರಬೇಕು. ಹಾಗೆ ಈ love jihad ಅಂತ ಏನಿದೆಯಲ್ಲ, ಅಂದರೆ ನಿಮ್ಮ ಧರ್ಮನ ಮತಾಂತರ ಮಾಡೋದು, ನಮ್ಮ ಹಿಂದೂ ಧರ್ಮದಿಂದ ಮತಾಂತರ ಮಾಡೋದು, ಇದ್ರ ಬಗ್ಗೆ ಎಲ್ಲ ತಿಳ್ಕೊಬೇಕು. ನೀವೆಲ್ಲ ಸೇಫ್ ಆಗಿರಿ. ನಾನು ಹೇಳಕ್ಕೆ ಇಷ್ಟಪಡ್ತೀನಿ ಅಂದರೆ, ನೀವು ಈ ಥರ ಲವ್ ಜಿಹಾದ್ಗೆ ಒಳಗಾಗಬೇಡಿ. ಇದ್ರ ಬಗ್ಗೆ ಎಲ್ಲ ತಿಳ್ಕೊಳ್ಳಿ. ದಯವಿಟ್ಟು love jihad ಬಗ್ಗೆ ತಿಳ್ಕೊಳ್ಳಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. Thank you. ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ.